Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಖತ್ ರುಚಿಯಾಗಿ ಹೆಚ್ಚು ಸಾಸ್ ಬಳಸದೆ ಕ್ಯಾಬೇಜ್ ಮಂಚೂರಿಯನನ್ನು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನೋಡಿದ ಮೇಲೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ನಾನಿಲ್ಲಿ ಅರ್ಧ ಕೆ ಜಿ ಕ್ಯಾಬೇಜನ್ನು ತೊಗೊಂಡಿದ್ದೀನಿ, ಆಲ್ರೆಡಿ ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಮೂರು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೊಳ್ಳೋಣ. ಮೂರು ಸ್ಪೂನ್ ಮೈದಾ ಹಿಟ್ಟು ತಗೊಂಡ್ರೆ ಅದೇ ಅಳತೆನಲ್ಲೇ ನಾವು ಕಾರ್ನ್ ಫ್ಲೋರನ್ನು ಕೂಡ ಹಾಕೊಳ್ಬೇಕಾಗುತ್ತೆ. ನೋಡಿ, ನಾನು ಎರಡನ್ನೂ ಕೂಡ ಒಂದೇ ಪ್ರಮಾಣದಲ್ಲಿ ಹಾಕೊಂಡಿದ್ದೀನಿ. ಅದಾದಮೇಲೆ ಎರಡು ದೊಡ್ಡ ಚಮಚ ಆಗುವಷ್ಟು ಅಚ್ಕಾರದ ಪುಡಿ, ರುಚಿಗೆ ಬೇಕಾದಷ್ಟು ಉಪ್ಪು, ಈ ಎಲ್ಲ ಪದಾರ್ಥಗಳನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಕ್ಯಾಬೇಜ್ ಮಂಚೂರಿಯನ್ ಮಾಡೋದಕ್ಕೆ ನಾನಿಲ್ಲಿ ಸಾಸ್ಗಳನ್ನು ಜಾಸ್ತಿ ಬಳಸಿಲ್ಲ, ಕೇವಲ ಟೊಮೆಟೊ ಸಾಸ್ ಮಾತ್ರ ಬಳಸಿದ್ದೀನಿ. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ನೀವು ಅಕ್ಕಿ ಹಿಟ್ಟನ್ನು ಸಹ ಬಳಸ್ಬೋದು, ಕಾರ್ನ್ಫ್ಲೋರ್ ಇಲ್ಲ ಅಂದರೆ. ನೋಡಿ, ನೀರೇನು ಕೂಡ ಹಾಕದೇನೆ ನಾವು ಚೆನ್ನಾಗಿ ರೀತಿ ಕಲಿಸ್ಬೇಕು. ನೀರು ಹಾಕದೇನೆ ಕಲಸೋದು ಹೇಗೆ ಅಂದರೆ, ಇದನ್ನ ನಾವೆಲ್ಲ ಪದಾರ್ಥಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಐದು ನಿಮ್ ಐದರಿಂದ ಹತ್ತು ನಿಮಿಷ ಹಾಗೆ ಬಿಟ್ಟರೆ ನೀರು ಬಿಟ್ಕೊಳ್ಳುತ್ತೆ. ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದಾಗಿದೆ. ಈಗ ಇದನ್ನು ನಾನು ಮೀಡಿಯಂ ಫ್ಲೇಮ್ನಲ್ಲೇ ಎಣ್ಣೆನಲ್ಲಿ ಕರಿತಾ ಇದ್ದೀನಿ. ನೋಡಿ, ಹಿಟ್ಟನ್ನು ಈ ರೀತಿ ಈ ಸೈಜ್ನಲ್ಲಿ ಹಾಕೊಳ್ಬೇಕು ಎಣ್ಣೆಗೆ. ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಎರಡು ಕಡೆ ಕ್ರಿಸ್ಪಿಯಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ರೀತಿ ಫ್ರೈ ಮಾಡ್ಕೊಳ್ಬೇಕು. ಎಲ್ಲವನ್ನು ಇದೇ ರೀತಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಫ್ಲೇಮನ್ನು ತುಂಬ ಜಾಸ್ತಿ ಇಡಬೇಡಿ, ಮೀಡಿಯಂನಲ್ಲಿದ್ದರೆ ಸಾಕಾಗುತ್ತೆ. ಈ ರೀತಿ ಫ್ರೈ ಆದಮೇಲೆ ತೆಗೆದುಕೊಂಡ್ಬಿಟ್ಟಿದ್ದೀನಿ. ಉಳಿದಿರುವಂಥದ್ದನ್ನು ಕೂಡ ಇದೇ ರೀತಿ ಮಾಡ್ಕೊಳ್ಬೇಕು. ಎಲ್ಲ ಮಾಡ್ಕೊಂಡಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಸೈಜ್ನಲ್ಲಿ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಈ ರೀತಿ ಮಾಡ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಇದಕ್ಕೆ ಸಾಸನ್ನು ರೆಡಿ ಮಾಡ್ಕೊಳ್ಳೋಣ. ಸಣ್ಣೊಂದು ಬೌಲ್ ತಗೊಳ್ಳಿ. ಮೊದಲು ನಾನಿಲ್ಲಿ ಕಾರ್ನ್ಫ್ಲೋರ್ ಮಿಕ್ಸನ್ನು ರೆಡಿ ಮಾಡ್ಕೊಳ್ಳೋದಕ್ಕಂತೇಳಿ ಒಂದು ಚಮಚ ಕಾರ್ನ್ಫ್ಲೋರ್ ಮಿಕ್ಸ್ ಕಾರ್ನ್ಫ್ಲೋರನ್ನು ಹಾಕ್ಕೊಂಡು ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಗಂಟಿಲ್ದ ರೀತಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನೀಗ ಪಕ್ಕಕ್ಕೆ ತೆಗೆದಿಟ್ಕೊಂಡು ಬೇರೊಂದು ಸಣ್ಣ ಬೌಲ್ ತಗೊಳ್ಳಿ.
ಎಷ್ಟು ಬೇಕು ಆಲ್ರೆಡಿ ಎರಡು ಸ್ಪೂನ್ ಅಷ್ಟು ಟೊಮೆಟೊ ಸಾಸ್ ತಗೊಂಡಿದ್ದೀನಿ.
ಅದರಲ್ಲಿ ನಾನು ಮೂರು ಚಮಚ ಟೊಮೆಟೊ ಕೆಚಪ್
ನಾನು ಬೇರೆ ಯಾವ ಸಾಸ್ ಕೂಡ ಉಪಯೋಗಿಸ್ಬೋದು, ಟೊಮೆಟೊ ಸಾಸ್ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಚಿಲ್ಲಿ ಸಾಸ್ ಮತ್ತೆ ಅದನ್ನ ಮಾಡ್ಬೋದು. ಈಗ ಒಂದು ಸ್ಪೂನ್ ಅಷ್ಟು ಅಚ್ಕಾರದ ಪುಡಿಯನ್ನು ಹಾಕೊಳ್ಳಿ.
ಅಂದರೆ ಟೊಮೆಟೊ ಸಾಸನ್ನು ತೊಗೊಂಡಿದ್ದೀನಿ. ಇದಕ್ಕೀಗ ಒಂದು ಸ್ಪೂನ್ ಅಚ್ಕಾರದ ಪುಡಿ, ಒಂದೆರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ.
ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಈ ರೀತಿ ಇಷ್ಟೇ ಸಾಕಾಗುತ್ತೆ ಕ್ಯಾಬೇಜ್ ಮಂಚೂರಿಗೆ, ಬೇರೆ ಯಾವ ಸಾಸ್ಗಳು ಕೂಡ ಬೇಕಾಗೋದಿಲ್ಲ. ಒಂದು ಸೌಟು ಎಣ್ಣೆನ ಹಾಕೊಳ್ಳಿ ಕಡಾಯಿಗೆ. ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿರುವ ಬೆಳ್ಳುಳ್ಳಿ ಹಾಗೂ ಸ್ಪ್ರಿಂಗ್ ಆನಿಯನ್ನ ಎರಡೆರಡು ಸ್ಪೂನ್ ಹಾಕೊಂಡಿದ್ದೀನಿ ಸಣ್ಣ ಟೀ ಸ್ಪೂನಲ್ಲಿ. ಅದಾದ್ಮೇಲೆ ಮೀಡಿಯಂ ಗಾತ್ರದ ಒಂದು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ಕ್ಲಿಪ್ಪು ಮಿಸ್ ಆಗಿರೋದ್ರಿಂದ ತೋರಿಸೋದಕ್ಕಾಗಲಿಲ್ಲ. ಈರುಳ್ಳಿನ ಎರಡು ನಿಮಿಷ ಫ್ರೈ ಮಾಡಿದ್ಮೇಲೆ ನಾವು ತಯಾರಿಸಿಟ್ಟಂತಹ ಸಾಸ್ ಮತ್ತು ಈ ಮಿಕ್ಸ್ ಏನಿದೆ ನೋಡಿ, ಕಾರ್ನ್ಫ್ಲೋರ್ ಮಿಕ್ಸ್, ಅದನ್ನು ಕೂಡ ಹಾಕೊಳ್ಬೇಕು. ಎರಡನ್ನೂ ಕೂಡ ಜೊತೆಗೆ ಹಾಕ್ಕೊಂಡು ಈ ರೀತಿ ಒಂದು ಕುದಿ ಬರೋವರೆಗೂ ಕುದಿಸ್ಬೇಕು. ಒಂದು ಕುದಿ ಬಂದಮೇಲೆ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಮಾಡಿರುವಂತಹ ಫ್ರೈ ಮಾಡಿ ಇಟ್ಕೊಂಡಂತಹ ಕ್ಯಾಬೇಜ್ ಬೋಂಡಗಳೇನಿವೆ ನೋಡಿ, ಅವನ್ನ ಎಲ್ಲ ಕೂಡ ಈ ರೀತಿ ಹಾಕೊಂಡು ಎರಡು ಸ್ಪೂನನ್ನು ಬಳಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮ್ನಲ್ಲಿ ಮೀಡಿಯಂನಲ್ಲಿ ಇರಬೇಕು ರೀ, ಜಾಸ್ತಿ ಕಡಿಮೆ ಮಾಡಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ, ಒಂದೆರಡು ನಿಮಿಷ ಮಿಕ್ಸ್ ಮಾಡಿದ್ರೆ ಕ್ಯಾಬೇಜ್ ಮಂಜೂರಿ ರೆಡಿ ಆಗುತ್ತೆ. ಸ್ಟವನ್ನು ಆಫ್ ಮಾಡಿಕೊಂಡು ಬಿಸಿ ಬಿಸಿಯಾಗಿಯೇ ಈರುಳ್ಳಿ ಹಾಕ್ಬಿಟ್ಟು ಸರ್ವ್ ಮಾಡಿ. ತುಂಬ ಸಖತ್ ಟೇಸ್ಟಿಯಾಗಿರುತ್ತೆ, ಜಾಸ್ತಿ ಸಾಸ್ ಬಳಸದೇನೆ. ಈ ರೀತಿ ನೀವು ಕೂಡ ಖಂಡಿತ ಒಮ್ಮೆನಾದರೂ ಮನೇಲಿ ಟ್ರೈ ಮಾಡಿ ನೋಡಿ, ನಂತರ ಅಭಿಪ್ರಾಯ ತಿಳಿಸೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you for watching.